ನಮಸ್ಕಾರ, ನಮ್ಮೂರ ಸುದ್ದಿಗೆ ಸ್ವಾಗತ. ನಾನು ರೇಖಾ ಹಾಸನ. ಕಾಲೇಜಿಗೆ ತೆರಳುತ್ತಿದ್ದ ವಿದ್ಯಾರ್ಥಿನಿಗೆ ಬಸ್ಸಿನಲ್ಲಿ ಎದೆನೋವು ಕಾಣಿಸಿಕೊಂಡಾಗ ಬಸ್ ಚಾಲಕ ಹಾಗೂ ನಿರ್ವಾಹಕ ಬಸ್ಸನ್ನು ಆ್ಯಂಬುಲೆನ್ಸ್ ವೇಗದಲ್ಲಿ ನೇರವಾಗಿ ಆಸ್ಪತ್ರೆಗೆ ಚಲಾಯಿಸಿಕೊಂಡು ಹೋಗಿ ವಿದ್ಯಾರ್ಥಿನಿಗೆ ಚಿಕಿತ್ಸೆ ಕೊಡಿಸುವ ಮೂಲಕ ಸಮಯ ಪ್ರಜ್ಞೆ ತೋರಿದ ಘಟನೆ ಮಂಗಳೂರಿನಲ್ಲಿ ಮಂಗಳವಾರ ನಡೆದಿದೆ. ರೂಟ್ ನಂಬರ್ 13Fನ ಕೃಷ್ಣ ಪ್ರಸಾದ್ ಬಸ್ ಕೂಳೂರು ಮಾರ್ಗದಲ್ಲಿ ಪ್ರಯಾಣಿಸುತ್ತಿದ್ದ ವೇಳೆ ಬಸ್ನಲ್ಲಿದ್ದ ವಿದ್ಯಾರ್ಥಿನಿಯೊಬ್ಬರು ಎದೆನೋವು ಕಾಣಿಸಿಕೊಂಡು ಹೃದಯಾಘಾತದ ಮುನ್ಸೂಚನೆ ದೊರಕಿತ್ತು. ಈ ವೇಳೆ ವಿಷಯದ ಗಂಭೀರತೆ ಅರಿತ ಬಸ್ ಚಾಲಕ ಹಾಗೂ ನಿರ್ವಾಹಕರಾದ ಗಜೇಂದ್ರ ಕುಂದರ್, ಮಹೇಶ್ ಪೂಜಾರಿ ಹಾಗೂ ಸುರೇಶ್ ಅವರು ಇತರ ಪ್ರಯಾಣಿಕರೊಂದಿಗೆ ಬಸ್ಸನ್ನು ಆಂಬ್ಯುಲೆನ್ಸ್ ಮಾದರಿಯಲ್ಲಿ ಸೈರನ್ ಹಾಕಿಕೊಂಡು 6 ಕಿಲೋಮೀಟರ್ ದೂರವನ್ನು 6 ನಿಮಿಷದಲ್ಲಿ ಕ್ರಮಿಸಿ ವಿದ್ಯಾರ್ಥಿನಿಯನ್ನು ನಗರದ ಕಂಕನಾಡಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ವಿದ್ಯಾರ್ಥಿನಿಗೆ ತಕ್ಷಣ ತುರ್ತು ನಿಗಾ ಘಟಕದಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಈ ರೀತಿ ವಿದ್ಯಾರ್ಥಿನಿಯನ್ನು ಅಪಾಯದಿಂದ ಪಾರು ಮಾಡಿರುವ ಬಸ್ ಚಾಲಕ ನಿರ್ವಾಹಕರ ಮಾನವೀಯ ಹಾಗೂ ಸಮಯ ಪ್ರಜ್ಞೆ ಬಗ್ಗೆ ಸಾರ್ವಜನಿಕ ವಲಯದಿಂದ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ಚಾಲಕ ಹಾಗೂ ನಿರ್ವಾಹಕರ ಕಾಳಜಿ ಬಗ್ಗೆ ಜಿಲ್ಲಾ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ಅಜೀಜ್ ಪರ್ತಿಪ್ಪಾಡಿ ಅಭಿನಂದಿಸಿದ್ದಾರೆ.
ಪುಂಜತಬೈಲಿನಿಂದ ಕೃಷ್ಣ ಪ್ರಸಾದ್ 13 ನಂಬರ ಬಸ್ಸು ಮಂಗಲದೇವಿ ಕಡೆ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ಕೂಳೂರಿನಿಂದ ಯಾನಪಯದ ವಿದ್ಯಾರ್ಥಿನಿಯರು ಈ ಬಸ್ಸಿಗೆ ಹತ್ತಿದರು. ಅದರಲ್ಲಿ ಒಬ್ಬರು ವಿದ್ಯಾರ್ಥಿನಿ ಕೊಟ್ಟಾರ ಚೌಕಿ ತಲುಪುತ್ತಲೇ ತೀವ್ರ ಅಸ್ವಸ್ಥರಾದರು. ಎದೆನೋವು ವಿಪರೀತವಾಗಿ ಕಾಣಿಸಿಕೊಂಡು ಭಾಳ ಅಪಾಯಕಾರಿ ಸ್ಥಿತಿಯನ್ನು ಕಂಡು ನಮ್ಮ ಚಾಲಕರು ಮತ್ತು ನಿರ್ವಾಹಕರು ಕೂಡಲೇ ಆ್ಯಂಬುಲೆನ್ಸ್ ಥರ ಫಾದರ್ ಮುಲ್ಲರ್ಸ್ ಆಸ್ಪತ್ರೆಗೆ ಸುಮಾರು 6 ನಿಮಿಷದ ಒಳಗೆ ಮುಟ್ಟಿಸಿ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇದು ಬಹಳ ಶ್ಲಾಘನೀಯ ವಿಷಯ. ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘವು ಅವರನ್ನು ಅಭಿನಂದಿಸುತ್ತದೆ.
ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಮಾಕವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕರೋಟಿ ಗ್ರಾಮದಲ್ಲಿ ಕೆಸರಿನ ಗದ್ದೆಯಂತಿರುವ ಹದಗೆಟ್ಟ ರಸ್ತೆಯ ಮೇಲೆ ರಾಗಿ ಸಸಿ ನಾಟಿ ಹಾಕುವ ಮೂಲಕ ಗ್ರಾಮಸ್ಥರು ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಅಲ್ಲದೆ ಸ್ಥಳೀಯ ಪಿಡಿಒ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ಹದಗೆಟ್ಟ ರಸ್ತೆಯಲ್ಲಿ ಓಡಾಡಲು ಸಾಧ್ಯವಾಗದೆ ಮಕ್ಕಳು, ವೃದ್ಧರು, ಜಾನುವಾರುಗಳು, ವಾಹನಗಳು ಸೇರಿದಂತೆ ಸ್ಥಳೀಯರು ಹರಸಾಹಸ ಪಡುವಂತಾಗಿದೆ. ರೈತ ಮಹಿಳೆ ಯಶೋಧಮ್ಮ ಕೃಷ್ಣೇಗೌಡ eedina.comನೊಂದಿಗೆ ಮಾತನಾಡಿ, ನಮ್ಮೂರ್ದು ಒಂದು ರಸ್ತೆ, ಅದಕ್ಕೆ ಗ್ರಾಮ ಪಂಚಾಯಿತಿ ಬೇರೆ ಕೇಡು, ಇದು ರಸ್ತೆನಾ ಇಲ್ಲ ಗದ್ದೆಯ, ಇಲ್ಲಿ ಓಡಾಡಬೇಕಾ ಇಲ್ಲ ರಾಗಿ ಪೈರು ನೆಟ್ಟು ಬೆಳೆ ಬೆಳೆಯಬೇಕಾ, ಗ್ರಾಮ ಪಂಚಾಯಿತಿ ಪಿಡಿಒ ಕಣ್ಣು ಮುಚ್ಚಿ ಓಡಾಡ್ತಾರ ಕಣ್ಣಿಲ್ವಾ ಎಂದು ಹಿಡಿಶಾಪ ಹಾಕುವ ಮೂಲಕ ರಸ್ತೆಯಲ್ಲಿ ಸ್ಥಳೀಯರೊಂದಿಗೆ ಸೇರಿ ರಾಗಿ ಸಸಿ ನೆಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕ ಶಿವಶರಣ ಕುದರಿ ಅಮಾನತು ಆದೇಶವನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಯಾವುದೇ ನೋಟಿಸ್ ನೀಡದೆ ಕೇವಲ ರಾಜಕೀಯ ಒತ್ತಡದಿಂದ ಶಿವಶರಣ ಅವರನ್ನು ಅಮಾನತು ಮಾಡಲಾಗಿದೆ. ಇದರಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಅಮಾನತು ಆದೇಶ ಹಿಂಪಡೆಯದಿದ್ದರೆ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಸಿದರು.
ಯಾದಗಿರಿ ಜಿಲ್ಲೆಯಾದಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಮೂಡ್ತಾ ಇಲ್ಲ. ಒಂದೇ ಕಡೆಯೇ ವಾರ್ಡನ್ಗಳು ಮತ್ತು ಪ್ರಿನ್ಸಿಪಲ್ ಅವರು ಸುಮಾರು ವರ್ಷಗಳಿಂದ ಠಿಕಾಣಿ ಹೂಡಿದ್ದಾರೆ ಬಂಧುಗಳೇ. ಕೇಳಕ್ಕೆ ಹೋದ್ರೆ ಮಕ್ಕಳಿಗೆ ಕೇಳಕ್ಕೆ ಹೋದ್ರೆ ಗುಂಡವರ್ತನೆ ತೋರಿಸೋದು ಮತ್ತು ಹಿನ್ನೆಲೆ ರಾಜಕೀಯ ಮಾಡ್ತಕ್ಕದ್ದು. ಕೇಳಕ್ಕೆ ಹೋದ್ರೆ ಅವರೇನು ನೋಡಿಲ್ಲ, ಇವರೇ ನೋಡಿಲ್ಲ, ಆ MLA ಮುಂದೆ ನನಗೆ ನಾನು ಹಿಂದಿದ್ದಾರೆ, ಇವರು ಹಿಂದಿದ್ದಾರೆ ಅಂತಕ್ಕಂಥ ಶಬ್ದಗಳನ್ನು ನಿಲ್ಲಿಸೋದು. ಮತ್ತು ನಮ್ಮ ಸಮಿತಿಯವರು ಸರ ಮಕ್ಕಳಿಗೆ ಸರಿಯಾದ ಊಟದ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು ಯಾವ ಇಂಥ ಸಮಿತಿಯವರು ಎಷ್ಟು ಮಂದಿ ನೋಡಿಲ್ಲ ಅನ್ನೋದು ಅವ್ಯಾಸ ಶಬ್ದಗಳನ್ನು ಮಾತಾಡೋದು ಇದು ಸರಿ ಕಾಣಿಸ್ತಾ ಇಲ್ಲ. ಇದರ ನಿಮಿತ್ತವಾಗಿ ಮಾನ್ಯ ನಮ್ಮ ಜಿಲ್ಲಾ ಉಪನಿರ್ದೇಶಕರಾದಂಥ ಸರೋಜ ಮೇಡಮ್ ಅವರು ಕೂಡ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಚಂದಪ್ಪ ಮುನಿಯಪ್ಪನವರು ಹಲವು ಬಾರಿ ಮನವಿ ಮಾಡಿಕೊಂಡ್ರು ಅವರು ಸರಿಯಾದ ರೀತಿಯಿಂದ ಹೋಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಭೇಟಿನೇ ನೀಡಿರುವುದಿಲ್ಲ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಮಕ್ಕಳು ಪ್ರತಿದಿನ ಮಕ್ಕಳು ಪ್ರತಿಭಟನೆ ಮಾಡ್ತಿದ್ದರೂ ಕೂಡ ಅದು ಕಿಂಚಿತ್ ಕಣ್ಣಿಗೆ ಯಾರಿಗೆ ಕಾಣೋದಿಲ್ಲ. ಪ್ರತಿಭಟನೆ ಮಾಡ್ತಾರಂತಂದ್ರೆ ಮಕ್ಕಳಿಗೆ ಹೊರಗೆ ಹಾಕೋದು, ಮಕ್ಕಳಿಗೆ ಹೆದರಿಕೆ ಹಾಕೋದು, ಗುಂಡವರ್ತನೆ ತೋರಿಸೋದು. ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಶೌಚಾಲಯ ಕೂಡ ಇರೋದಿಲ್ಲ. ಒಂದು ಮಕ್ಕಳಿಗೆ ಭಾಳಷ್ಟು ತೊಂದರೆ ಅದ. ಸರ್ಕಾರದಿಂದ ಏನೋ ಒಳ್ಳೆ ಅಕ್ಕಿ, ಮೊಟ್ಟೆ ಮತ್ತು ಪ್ರತಿ ವಾರದಲ್ಲಿ ಏನೋ ಮೋಸ ಕೊಡ್ಬೇಕಂತ ಏನೋ ಅದು ಯಾವುದೂ ಮೊರಾರ್ಜಿ ವಸತಿ ಶಾಲೆ ನಡೀತಾ ಇಲ್ಲ. ಮಕ್ಕಳಿಗೆ ರಾತ್ರಿ ಓದ್ತಿರೋ ಟೈಮ್ನಲ್ಲಿ ವಾಚ್ಮನ್ ಇರೋದಿಲ್ಲ, ಸರಿಯಾದ ವ್ಯವಸ್ಥೆ ಇರೋದಿಲ್ಲ. ಕೂಡಲೇ ಏನೋ ಸುಮಾರು ವರ್ಷಗಳಿಂದ ಠಿಕಾಣಿ ಹೂಡಿ ಮಕ್ಕಳ ಮೇಲೆ ದೌರ್ಜನ್ಯ ತೋರಿಸ್ತಕ್ಕಂಥ ವಾರ್ಡನ್ ಆಗಲಿ ಪ್ರಿನ್ಸಿಪಲ್ ಅವರು ಕೂಡಲೇ ವರ್ಗಾವಣೆ ಮಾಡ್ಬೇಕು ಅನ್ನೋದು ನಮ್ಮದು ಉದ್ದೇಶ ಅದ. ಕೂಡಲೇ ಇದು ನಮ್ಮ ನಾಯಕರು ಆದಂಥ ಡಾಕ್ಟರ್ DG Sagar sir ಗಮನಕ್ಕೆ ತಂದು ಇದು ಮಾನ್ಯ ಅಧಿಕಾರಿಗಳು ಇವ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಳದೆ ಹೋದರೆ ನಾವು ನಮ್ಮ ನಾಯಕರಾದಂಥ DG Sagar sir ಅವರ ಆದೇಶದ ಮೇರೆಗೆ ಮುಂದಿನ ವಾರ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಬೇಕಂತ ಹೇಳುತ್ತಾ, ಮತ್ತು ದೇವಪುರ ನಮ್ಮ ಸುರಪುರ ತಾಲೂಕಿನ ದೇವಪುರ ಗ್ರಾಮದಲ್ಲಿ ಯಾವುದೇ ಕಾರಣ ಇಲ್ಲದೆ ಒಂದು ಇದು ಮುಖ್ಯ ಗುರುಗಳನ್ನು ಅಮಾನತು ಮಾಡಿದಾರೆ. ಅಮಾನತನ್ನು ಹಿಂಪಡಿಬೇಕಂತೇಳಿ ನಮ್ಮ ದೇವಪುರ ಗ್ರಾಮ ಶಾಖೆದವರು ಮತ್ತು ತಾಲೂಕು ಸಮಿತಿಯವರು ಕೂಡ ಬಹಳ ಬಾರಿ ಮನವಿ ಕೊಟ್ಟರು ಅವರನ್ನು ವಾಪಸ್ ತಗೋತಾ ಇಲ್ಲ. ಶಿಕ್ಷಕರು ಮೊದಲೇ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಶಿಕ್ಷಕರು ಭಾಳ ಕೊರತೆ ಇದೆ. ಒಂದೊಂದು ಶಾಲೆಯಲ್ಲಿ ಜೀರೋ ಶಾಲೆಯಲ್ಲಿ ಶಿಕ್ಷಕರೇ ಇಲ್ಲ. ಅಂತಲ್ಲಿ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳದು ಭವಿಷ್ಯ ಹಾಳಾಗ್ತದೆ. ಆ ಸಮಯದಲ್ಲಿ ಯಾವುದೋ ಒಂದು ಕಿಡಿಗೇಡಿ ಮಾತು ಕೇಳಿ ಯಾವುದೋ ಉದ್ದೇಶ ಇಲ್ಲದೆ ಒಂದು ತಮ್ಮ ಜಾತಿ ಉದ್ದೇಶ ಇಟ್ಕೊಂಡು ಅವರನ್ನು ಅಮಾನತು ಮಾಡಿದ್ರೆ ಕೂಡಲೇ ಅಮಾನತು ವಾಪಸ್ ಹಿಂಪಡಿಬೇಕಂತ.
ಏನು ಮೊರಾರ್ಜಿ ವಸತಿ ಶಾಲೆ ಕಟ್ಟಡ ಹೊಸದೇ, ಆದರೆ ಅದಕ್ಕೆ ನಿಗಾ ಮಾಡಿದಂಥ ವಾರ್ಡನ್ ಮತ್ತು ಪ್ರಾನ್ಸಿಪಾಲ್ರಿಂದ ಆ ಕಟ್ಟಡ ಒಂದು ಭೂತ್ ಬಂಗ್ಲದಂತ ಆಗಿ ಹೋಗಿದೆ ಬಂಧುಗಳೇ. ಆ ಭೂತ್ ಬಂಗ್ಲದಾದಂಥ ಒಂದು ಸ್ಥಿತಿಯಲ್ಲಿ ಮಕ್ಕಳಿಗೆ ಎಜುಕೇಷನ್ ಉನ್ನತ ಮಟ್ಟದಲ್ಲಿ ಸಿಗೋದಿಲ್ಲ ಅಂತೇಳಿ ಜವಳಿ ಮತ್ತು ಪಾರ್ಕ್ನಲ್ಲಿ ವರ್ಗಾವಣೆ ಮಾಡಿದೆ. ಆದರೆ ಅಲ್ಲಿ ಕೂಡ ಅವ್ಯವಸ್ಥೆಯಲ್ಲಿ ಇಟ್ಟುಕೊಂಡಿದೆ ಬಂಧುಗಳೇ. ಆದರೆ ಈ ರೀತಿ ಬಂದಿರತಕ್ಕಂಥ ಹಣ ಕೂಡ ಅದರ ದುರಸ್ತಿ ಮಾಡಬೇಕಂತ ಸರ್ಕಾರದಿಂದ ಅನುದಾನ ಬಿಡುಗಡೆ ಆದರೂ ಕೂಡ ಅಲ್ಲಿ ನಾ ಮುಂದು ನೀ ಮುಂದು ಅಂತಕ್ಕಂಥ ವ್ಯವಸ್ಥೆ ಮಾಡಿ ಅಲ್ಲಿದೇನದ ಆ ಶಾಲೆನೇ ಬಿಟ್ಟು ಭೂತ್ ಬಂಗಲ ಸ್ಥಿತಿ ಮಾಡಿದರೆ ಅಂಥ ಒಂದು ಪರಿಸ್ಥಿತಿ ಈ ಯಾದಗಿರಿ ಶಿಕ್ಷಣದಲ್ಲಿ ಯಾಕೆ ಕೊನೆಗುಳಿದಪ್ಪ ಅಂತಂದ್ರೆ ಇಂಥ ಒಂದು ಪ್ರಾಂಶುಪಾಲರು ಮತ್ತು ಇಂಥ ಒಂದು ವಾರ್ಡನ್ಗಳಿಂದ ನಮ್ಮ ಯಾದಗಿರಿಯಲ್ಲಿ ಶಿಕ್ಷಣದಿಂದ ಹಿಂದುಳಿದಂತ ನಾವು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಹೇಳ್ತೀವಿ ಬಂಧುಗಳೇ.
5ನೇ ತರಗತಿಯಲ್ಲಿ ಓದುತ್ತಿದ್ದ ವಿದ್ಯಾರ್ಥಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಹೃದಯ ವಿದ್ರಾವಕ ಘಟನೆ ಮೈಸೂರು ನಗರದಲ್ಲಿ ನಡೆದಿದೆ. ನಗರದ ಪೊಲೀಸ್ ಪಬ್ಲಿಕ್ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ 11 ವರ್ಷದ ಕುಶಾಲ್ ಮೃತ ಬಾಲಕ ಎಂದು ತಿಳಿದು ಬಂದಿದೆ. ಮೃತ ಬಾಲಕನ ತಂದೆ ಪೊಲೀಸ್ ಪೇದೆಯಾಗಿದ್ದು, ತಾಯಿ ಬಾಲಕ ಓದುತ್ತಿದ್ದ ಪಬ್ಲಿಕ್ ಶಾಲೆಯಲ್ಲಿ ಯೋಗ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಂಗಳವಾರ ಮಧ್ಯಾಹ್ನ 2:30ರ ಸುಮಾರಿಗೆ ಶಾಲೆಯಿಂದ ಮನೆಗೆ ಬಂದ ಬಾಲಕ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ನೇಣಿಗೆ ಶರಣಾಗಿದ್ದಾನೆ. ಗದಗ ಜಿಲ್ಲೆಯ ಬೆಟಗೇರಿಯ ಹೊಸಬನಶಂಕರಿ ಗುಡಿ ಹತ್ತಿರ ಬುಧವಾರ ಬೆಳಗ್ಗೆ ನಡೆದುಕೊಂಡು ಹೋಗುತ್ತಿದ್ದ ವೇಳೆ ಏಕಾಏಕಿ ಬೀದಿ ದನ ದಾಳಿ ಮಾಡಿದ್ದು ವೃದ್ಧರೊಬ್ಬರು ಮೃತಪಟ್ಟಿರುವ ಘಟನೆ ನಡೆದಿದೆ. ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ 70 ವರ್ಷದ ಶಂಕರಪ್ಪ ಹೋಳಿ ಮೃತ ವ್ಯಕ್ತಿ. ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಶಂಕರಪ್ಪ ಅವರು ಏಕಾಏಕಿ ದಾಳಿಗೆ ಒಳಗಾಗಿ ಕೆಳಗೆ ಬಿದ್ದರು. ಇದನ್ನು ಕಂಡ ಸ್ಥಳೀಯರು ಕೂಡಲೇ 108 ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದಾರೆ. 1.5 ಗಂಟೆಯಾದರೂ ಆಂಬ್ಯುಲೆನ್ಸ್ ಸ್ಥಳಕ್ಕೆ ಬಾರದೇ ಇರುವುದರಿಂದ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗದೆ ಶಂಕರಪ್ಪ ಮೃತಪಟ್ಟರು ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆಯಿಂದಾಗಿ ರೊಚ್ಚಿಗೆದ್ದ ಜನರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದರಲ್ಲದೆ ನಗರಸಭೆ ಆಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೂಡಲೇ ಬೀದಿ ದನಗಳನ್ನು ಸ್ಥಳಾಂತರಿಸಬೇಕು, ಬೀದಿ ದನದ ದಾಳಿಗೆ ಬಲಿಯಾದ ವೃದ್ಧನ ಕುಟುಂಬಕ್ಕೆ ಪರಿಹಾರ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಮತ್ತಷ್ಟು ನಿಮ್ಮೂರ ಸುದ್ದಿಗಳನ್ನು ನೋಡಲು eedina.com YouTube channel subscribe ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.